ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
Mysuru, February 26. Mysuru Kodagu MP ticket ಈ ಬಾರಿ ಪ್ರತಾಪ್ ಸಿಂಹ ಅವರಿಗೆ ಕೈ ತಪ್ಪಿದ್ದರೆ ಅದಕ್ಕೆ ಪರ್ಯಾಯ ಅಭ್ಯರ್ಥಿಯಾದ ಎಸ್.ಜಯಪ್ರಕಾಶ್(ಜೆಪಿ)ರವರಿಗೆ ನೀಡಬೇಕೆಂದು ನಗರದ ಜಿಲ್ಲಾ ಪತ್ರಕರ್ತರ ಭವನದಲ್ಲಿ ಜೆಪಿ ಅಭಿಮಾನಿ ಬಳಗ ಹಾಗೂ ಬಿಜೆಪಿ ಕಾರ್ಯಕರ್ತರಿಂದ ಸುದ್ದಿಗೋಷ್ಠಿ ನಡೆಯಿತು. ಈ ಪತ್ರಿಕಾಗೋಷ್ಠಿಯಲ್ಲಿ ಭಾರತೀಯ ಜನತಾ ಪಾರ್ಟಿಯ ಗ್ರಾಮಾಂತರ ಮಹಿಳಾ ಮೋರ್ಚಾದ ಅಧ್ಯಕ್ಷರಾದ ಶ್ರೀಮತಿ ಮಂಜುಳಾ, ಮಹಿಳಾ ವಿಭಾಗದ ಪ್ರಧಾನ ಕಾರ್ಯದರ್ಶಿ ಪುಷ್ಪಾವತಿ, ಬಿಜೆಪಿ ಕಾರ್ಯಕರ್ತರಾದ ಭಾಗ್ಯಮ್ಮ, ಪೈಲ್ವಾನ್ ಟೈಗರ್ ಬಾಲಾಜಿ, ಸಿಂಧುವಳ್ಳಿ ಶಿವಕುಮಾರ್ ಅವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಆಗುತ್ತೆ ಅನ್ನೋದಿಲ್ಲ ಪ್ರಸ್ತುತ ಬೇಡ, ಆ ವಿಷಯ ನಾವು ಮಾತಾಡ್ಲಿಕ್ಕೆ
ಮಿಸ್ ಆದ್ರೆ ಕೊಡಿ ಅಂತ ನೀವು ಹೇಳ್ತಾ ಇದ್ದೀರ, ಮಿಸ್ ಆಗುತ್ತೆ ಅಂತ ನಿಮ್ಮ ಮನಸ್ಸಲ್ಲಿ ಇದೆ.
ಬರ್ಲಿ, ನಾವು ಮಿಸ್ ಆಗುತ್ತೆ ಅಂತ ನಮಗೂ ಕನ್ಫರ್ಮ್ ಇಲ್ಲ. ಬಟ್ ನಿಮ್ಮ ಮಾಧ್ಯಮ ಮಿತ್ರರಿಂದನೇ ನಾವು ಟಿವಿನಲ್ಲಿ ನೋಡ್ತಾ ಇದೀವಿ, ಪೇಪರ್ ಅಲ್ಲಿ ಓದ್ತಾ ಇದೀವಿ. ಹಾಗಾಗಿ ನಾವು ಹಂಗೇನಾದ್ರು ಆದಂತ ಸಂದರ್ಭಕ್ಕೆ ನಮಗೆ ಜಯಪ್ರಕಾಶ್ಗೆ ಸಿಗ್ಲಿ ಟಿಕೆಟ್ ಅಂತ, ಆ ಟಿಕೆಟ್ ನಮ್ಗೆ ಬರ್ಲಿ, ನಮ್ಮ ಪ್ರಕಾರ ಜಯಪ್ರಕಾಶ್ ಅವ್ರಿಗೇನೆ. ಯಾಕಂದ್ರೆ ಜನಪರ ನಾಯಕ ಅವರು, ಜನಪರ ಕಾಳಜಿ ಇದೆ ಅವ್ರಿಗೆ. ಅವ್ರು ತುಂಬಾನೇ ಮತ್ತೆ ಈ ಕೊರೋನಾ ಟೈಮಲ್ಲಿ ತುಂಬಾ ಕಿಟ್ ಹಂಚಕ್ಕೆ ಸ್ಟಾರ್ಟ್ ಮಾಡಿದೆ ಫಸ್ಟ್ ಈ ಮನುಷ್ಯ ಯಾರು, ಜಯಪ್ರಕಾಶ್ ಅವರೇ. ನಾವು ಅವ್ರ ಜೊತೆ ದುಡಿದಿದ್ದೀವಿ. ಎಂತ ಕಷ್ಟದಲ್ಲಿರೋರಿಗೆಲ್ಲ ಅವರು ಕೂತು ಅವ್ರ ಕಷ್ಟನ ಕೇಳಿ ಅವ್ರ ಸಮಸ್ಯೆ ಬಗೆಹರಿಸಿದ್ದಾರೆ. ನನ್ ಕಣ್ಮುಂದೆ ನೋಡಿದ್ವಿ ನಾವು. ಮತ್ತೆ 94ರಿಂದ ತುಂಬಾ ಒಳ್ಳೆ ಮನುಷ್ಯ ಅನ್ಸಿದೆ. ಹಾಗಾಗಿ ನಾವು ಜಯಪ್ರಕಾಶ್ಗೆ ಟಿಕೆಟ್ ಸಿಕ್ಕಿದ್ರೆ ಒಳ್ಳೇದು. ಯಾಕಂದ್ರೆ ಎಲ್ಲೋ ಮನುಷ್ಯನ ಟಿಕೆಟ್ ಕೊಡಿದ್ರೆ ಪಕ್ಷಕ್ಕೂ ಏನು ಅದ್ರದ್ದು ಗಾಳಿ ಪಕ್ಷದ ಏನು ಅಂತಾನೆ ಗೊತ್ತಿಲ್ಲದೆ ಅವ್ರಿಗೆ ಅದ್ರದ್ದು ಇದೇ ಗೊತ್ತಿಲ್ಲ ಅಂತವ್ರಿಗೆ ಟಿಕೆಟ್ ಕೊಟ್ರೆ ಏನು ಪ್ರಯೋಜನ ಇಲ್ಲ ಅಂತ ನಮ್ಮ ಅನಿಸಿಕೆ, ನಮ್ಮ ಅಭಿಪ್ರಾಯ. ಪ್ರಕಾಶ್ ಅವ್ರಿಗೆ ಟಿಕೆಟ್ ಸಿಕ್ಕಿದ್ರೆ ತುಂಬಾ ಖುಷಿ ಆಗುತ್ತೆ. ಮತ್ತೆ ಪ್ರತಾಪ್ ಸಿಂಹ ಅವರು ಸಿಗ್ಲಿಲ್ಲ ಅಂತ ಜಯಪ್ರಕಾಶ್ ಅವ್ರಿಗೆ ಸಿಕ್ಕಿದ್ರೆ ಖುಷಿ ಆಗುತ್ತೆ. ಅದ್ಬಿಟ್ಟು ಇಷ್ಟು ವರ್ಷದಿಂದ ದುಡಿದವ್ರಿಗೆ ಬಿಟ್ಟು ನಿನ್ನೆ ಮೊನ್ನೆ ಬಂದವರು ಮಣೆ ಹಾಕೋದು ಎಷ್ಟು ಸರಿ ಅಂತ ನಮ್ಮ ಪ್ರಶ್ನೆ ಅಷ್ಟೇ.
ಮೊನ್ನೆ ಎಲ್ಲ ಪೇಪರಲ್ಲಿ ನೋಡಿದ್ದೀರ, ಟಿಕೆಟ್ ಆಕಾಂಕ್ಷಿಗಳು ಬೇರೆ ಬೇರೆ ಕಡೆಯಿಂದ ಬರ್ತಾ ಇದ್ದಾರೆ, ಬಂದಿದ್ದಾರೆ. ನಾವು ಆಗ್ತೀವಿ ಅಂತ ವಿಷಯನ ಎಲ್ಲ ಕಡೆನೂ ಮುಟ್ಟಿಸ್ತಾ ಇದ್ದಾರೆ. ಅದರಿಂದ ನಮ್ಮ ಒಂದು ಕಳಕಳಿ ಮನವಿ ಏನಂದ್ರೆ, ನಮ್ಮ ಹೆಮ್ಮೆ ನಮ್ಮ ಪ್ರತಾಪ್ ಸಿಂಹ. ಯಾಕೆಂದ್ರೆ ಎಲ್ಲ ಎಂಪಿಗಳಿಗೆ ಹೋಲಿಸಿದ್ರೆ ನಮ್ಮ MP ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಯಾವುದೇ ಒಂದು ಏನು ಒಂದು ಚ್ಯುತಿನೂ ಬರ್ದಂಗೆ ಸೆಂಟ್ರಲ್ ಅಲ್ಲಿ ಹೆಸರು ಬರುವಂತ ಕೆಲಸನ ನಮ್ಮ MP ಮಾಡಿದ್ದಾರೆ. ಅವ್ರಿಗೆ ಕೊಡಿ ಟಿಕೆಟ್ನ.
ಪದೇ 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 ಕರ್ಕೊಂಡು ಬರೋದು, ಎಲ್ಲಿಂದನೋ ಅವ್ರನ್ನ ನಾಯಕರು ಮಾಡೋದು, ಅವ್ರು ಒಳ್ಳೆ ಕೆಲಸ ಮಾಡೋದನ್ನ ನೋಡಿ ಲಾಸ್ಟ್ ಲಾಸ್ಟ್ ಅಲ್ಲಿ ತಿರ್ಗಾ ಬೇರೆ ಬೇರೆ ಯಾರಿಗೋ ಕೊಡೋದು. ಅವ್ರಿಗೆ ನಮ್ಮ ಪಕ್ಷದ ಸಿದ್ಧಾಂತ ಗೊತ್ತಿರಲ್ಲ, ನಮ್ಮ ಪಕ್ಷದ ಏನ್ ಕೆಲಸ ಅಂತ ಗೊತ್ತಿರಂಗಿಲ್ಲ ಅವ್ರಿಗೆ. ಅವರೆಲ್ಲ ಬಂದು ಇವಾಗ ನಾನ್ ಟಿಕೆಟ್ಗೆ ಆಕಾಂಕ್ಷಿ, ನಾನ್ ಟಿಕೆಟ್ಗೆ ಆಕಾಂಕ್ಷಿ ಅಂತ ಬೇಡ. ನಮ್ಮ ಒಂದು ನಿಲುವು ಏನಂದ್ರೆ, ನಮ್ಮ ಮುಂದೆ ಇರೋದು ಅಳಿವಿನ ಉಳಿವಿನ ಪ್ರಶ್ನೆ. ದೇಶ ನಮ್ದು, ನಮ್ ಜನ ಚೆನ್ನಾಗಿರ್ಬೇಕು ಅಂದ್ರೆ ನಮ್ಗೆ ಈಗ ಮೋದಿ ಬೇಕೇ ಬೇಕು. ಮೋದಿ ಬಿಟ್ರೆ ಈ ದೇಶದಲ್ಲಿ ನಾವು ನೆಮ್ಮದಿಯಾಗಿರಕ್ ಸಾಧ್ಯ ಇಲ್ಲ, ನಾವು ನೆಮ್ಮದಿಯಾಗಿ ಊಟ ಮಾಡಕ್ ಸಾಧ್ಯ ಇಲ್ಲ, ನೆಮ್ಮದಿಯಾಗಿ ಜೀವನ ಮಾಡಕ್ ಸಾಧ್ಯ ಇಲ್ಲ ಅಂತ ಈಗ ನಮ್ಮ ಕಣ್ಣು ಮುಂದೆನೆ ಈ ನಮ್ಮ ಒಂದು ವರ್ಷ ನಮ್ಮ ಈ ರಾಜಕೀಯ ವಾತಾವರಣದಲ್ಲಿ ನೋಡಿದ್ವಿ. ಇಲ್ಲಿಂದ ಗೆಲ್ಲಿಸಿ ಕಳಿಸುವಂತ ಕೆಲಸನ ನಾವು ಮಾಡಲೇಬೇಕು ಅಂತ ನಮ್ಮ ಉದ್ದೇಶ. ಗ್ರಾಮಾಂತರ ಮಹಿಳಾ ಮೋರ್ಚಾ ಅಧ್ಯಕ್ಷರು, ಬಿಜೆಪಿ.
ಒಂದ್ ವೇಳೆ ಏನಾದ್ರು ಬಿಜೆಪಿ ಪಕ್ಷ ಹೈಕಮಾಂಡ್ ನೀವು ಬಂಡಾಯ ಹೇಳ್ತೀರಿ?
ಹಾ ಸರ್.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.